ಇಡೀ ಭಾರತದಲ್ಲಿ ಆರ್ಥಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸಮಾನತೆಯ ಹಕ್ಕನ್ನು ಪಡೆದಿದ್ದೇವೆ ಅಂದ್ರೆ ಅದಕ್ಕೆ ನೇರ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ ಅವರು. ಅವರ ಕುಟುಂಬಕ್ಕೂ ಸಹ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ. ಎಲ್ಲಿ ಸ್ತ್ರೀಯರು ಪೂಜಿಸಲ್ಪಡುತ್ತಾರೋ ಅಲ್ಲಿ ದೇವತೆಗಳು ನೆಲೆಸಿರುತ್ತಾರೆ. ಅಂತಹ ನಾರಿಯರನ್ನು ಸ್ಮರಿಸುವ ಸುದಿನ ಇಂದು ವಿಶ್ವ ಮಹಿಳಾ ದಿನಾಚರಣೆ. ಈ ಸುದಿನದಂದು ತಮ್ಮೆಲ್ಲರಿಗೂ ವಿಶ್ವ ಮಹಿಳಾ ದಿನಾಚರಣೆಯ ಹೃತ್ಪೂರ್ವಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರುತ್ತಿರೋದು ಎಂ ಮಮತಾ.
ಡಾಕ್ಟರ್ ಚೈತ್ರಾ ಸಿ, ಸರ್ಕಾರಿ ಮಹಿಳಾ ಕಾಲೇಜು ಕೋಲಾರ, ಇಲ್ಲಿ ರಾಜ್ಯಶಾಸ್ತ್ರ ವಿಭಾಗದ ಮುಖ್ಯಸ್ಥಳಾಗಿ 1.5 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ.
ಯಾವತ್ತು ಪ್ರೆಸ್ ಮುಂದೆ ಮಾತಾಡೋದು, ಸ್ಟೇಜ್ ಮುಂದೆ ಮಾತಾಡೋದು ಯಾವತ್ತೂ ಅವಕಾಶ ಸಿಗಲಿಲ್ಲ. ಇವತ್ತು ಅಂತಾರಾಷ್ಟ್ರೀಯ ಮಹಿಳೆಯರ ದಿನಾಚರಣೆ ಆಗಿರೋದ್ರಿಂದ ಇದೊಂದು ಅವಕಾಶ ಸಿಕ್ಕಿರೋದಕ್ಕೆ ತುಂಬ ಧನ್ಯವಾದಗಳು ತಿಳಿಸ್ತೀನಿ ನಿಮಗೆ. ಮತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಗಿರೋದ್ರಿಂದ ಅಂತಾರಾಷ್ಟ್ರೀಯದಲ್ಲಿರುವ ಎಲ್ಲ ಮಹಿಳೆಯರಿಗೂ ಕೂಡ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಎಲ್ಲ ಮಹಿಳೆಯರು ಕೂಡ ಈಗ ಎಲ್ಲ ರಂಗದಲ್ಲಿ ಸ್ವತಂತ್ರವಾಗಿ ದುಡಿಯೋದನ್ನು ನೋಡಿ ನಮಗೆ ತುಂಬ ಖುಷಿ ಆಗ್ತಾ ಇದೆ. ನಾವು ಹೆಂಗಂದರೆ ಹಿಂದೆ ಹಿಂದೆನೇ ಇದ್ದೋಗಿದ್ದೀವಿ, ಮುಂದೆ ಬಂದಿಲ್ಲ. ಈಗ ಮಹಿಳೆಯರು ಎಲ್ಲದರಲ್ಲೂ ಮುಂದೆ ಬರೋದು ನೋಡಿ ತುಂಬ ಖುಷಿ ಪಡ್ತಾ ಇದ್ದೀವಿ.
ನಮಸ್ಕಾರ. ನಮ್ಮ ಹೆಸರು ರಾಧ GM Radhamma, Srinivaspur. ಮಹಿಳೆಯರಿಗಾಗಿ ದಿನಾಚರಣೆದ ಶುಭಾಶಯಗಳು. ಈಗ ಮಾತನಾಡುವುದಂದರೆ, ಎಲ್ಲಿ ನೋಡಿದರೂ ಅತ್ಯಾಚಾರ ನಡೀತೈತೆ, ಮಹಿಳೆಯರಿಗೆ ಅನುಕೂಲತೆ ಇಲ್ಲ. ಈ ಲೇಡೀಸ್ ಓಡಾಡಬೇಕಾದ್ರೂ ಒಂಥರ ಭಯ ಆಗ್ತೈತೆ. ಇವ್ರಿಗೆ ರಕ್ಷಣೆ ಕೊಡಬೇಕಂತ ಪೊಲೀಸ್ ಡಿಪಾರ್ಟ್ಮೆಂಟ್ನಿಂದನಾಗಲಿ, ಪದಾಧಿಕಾರಿಗಳಾಗಲಿ, ಇವರಿಗೆ ಮಹಿಳೆಯರಿಗೆ ಅನುಕೂಲವಾಗಿ ತಗ್ಗಟ್ಟಾಗಿ ರಕ್ಷಣೆ ನೀಡಬೇಕಂತ ನಾನು ಬೇಡ್ಕೊಳ್ತೇನೆ. ಮತ್ತು ಇದು ಧರ್ಮಸ್ಥಳದ
ನಿಲ್ತಾವೋ ಆಗ ಹೆಣ್ಣು ಮಕ್ಕಳು ಮಹಿಳಾ ದಿನಾಚರಣೆಯನ್ನು ಆಚರಿಸುವುದಕ್ಕೆ ಒಂದು ಸೂಕ್ತವಾದ ದಿನ. ಮತ್ತು ಹೆಣ್ಣು ಮಕ್ಕಳಂದ್ರೆ ಕೇವಲ ಮನೆಯಲ್ಲಿ ಅಡುಗೆ ಮಾಡುವುದಕ್ಕೆ ಅಥವಾ ಗಂಡಂದಿರು.
ನಾನು ಇವಾಗ ಫೈನಲ್ ಇಯರ್ BBA Kolar. ಮಹಿಳಾ ದಿನಾಚರಣೆ ಆಚರಿಸೋಕ್ಕೆ ಒಂದು ಪರ್ಟಿಕ್ಯುಲರ್ ರೀಸನ್ ಇರುತ್ತೆ. ಯಾಕೆ ಅಂದರೆ ಎಲ್ಲ ಮಹಿಳೆಯರಿಗೂ ಸ್ವತಂತ್ರ ಸಿಗಬೇಕು, ಗಂಡಸ್ಗೆ ಸಮಾನವಾಗಿ ನಾವು ಬೆಳಿಬೇಕು ಅನ್ನೋದಕ್ಕೆ ಕಾರಣವಾಗಿ ಮಹಿಳಾ ದಿನಾಚರಣೆ ಆಚರಿಸ್ತಾರೆ. ಆದರೆ ನನ್ನ ಪ್ರಕಾರ ಆ ಸ್ವತಂತ್ರ ನಮಗಿನ್ನ ಸಿಕ್ಕಿಲ್ಲ. ಅದಕ್ಕೆ ಉದಾಹರಣೆಯಾಗಿ ಸೌಜನ್ಯ ಕೇಸ್, ಅದು ನಡೆದಿದ್ದು 2012 ಅಲ್ಲಿ. ಬಟ್ ಇವಾಗ 2025 ರನ್ ಆಗ್ತಿದೆ. ಸ್ಟಿಲ್ ಇವಾಗೂ ನಮಗೆ ಅದ್ರ ಬಗ್ಗೆ ಜಸ್ಟಿಸ್ ಸಿಕ್ಕಿಲ್ಲ. ಇವಾಗ ಅದ್ರ ಬಗ್ಗೆ ನ್ಯಾಯ ಬೇಕು ಅಂತ ಸಮೀರ್ MD ಅನ್ನೋರು ಹೋರಾಡ್ತಿದ್ದಾರೆ. ನಾವು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದೀವಿ. ಬಟ್ ಫ್ಯೂಚರಲ್ಲಿ ಅವ್ರು
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು ಎಲ್ಲರಿಗೂ.